ಕೈಲಿದೆ, ನಾವು ಮಾಡ್ತೀವಿ.
ಈ ಸದಾನಂದ ಗೌಡ್ರ
ಸರ್, ಈಗ ಬೆಳಗಾವಿ ದಕ್ಷಿಣದಲ್ಲಿ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಕಾಂಗ್ರೆಸ್ ಲೀಡ್ ಅಂದ್ರೆ ಇಲ್ಲಿ ಗೆಲ್ಲಕ್ ಸಾಧ್ಯ ಇಲ್ಲ ಅಂತ ವಾತಾವರಣ ಇದೆ.
ಇಲ್ಲ, ಇದೆ, ಅದು ಅದು ನಿಜ, ಅದ್ರಲ್ಲೇನ್ ಪ್ರಶ್ನೆ ಅಲ್ಲ. ಅದನ್ನೇ ನಮ್ಮ ಕಾರ್ಯಕರ್ತರಿಗೆ ಹೇಳಿದೀವಿ, ಡಬಲ್ ಮಾಡ್ಲಿಕ್ಕೆ ಅಷ್ಟೇ ನಮ್ಮ ಟಾಸ್ಕ್.
ಈ ಸರಿ ಏನಾದ್ರು ವರ್ಕೌಟ್ ಆಗುತ್ತೆ ಸರ್ ದಕ್ಷಿಣದಾಗ?
ಆಯ್ತು ಆಯ್ತು, ಹೆಚ್ಚು ಜಾಸ್ತಿ ಓಟ್ ತಗೋತೀವಿ ಸಾರಿ, ಖಂಡಿತ ಜಾಸ್ತಿ.
ಸರ್, ಈಗ ಬಹುತೇಕ ಫೈನಲ್ ಆಗಿದೆ ಅಂತ ಅನ್ಸುತ್ತೆ ಸರ್ ಟಿಕೆಟ್.
ಅಧಿಕೃತ ಘೋಷಣೆ ಆಗ್ಬೇಕಿಲ್ಲ, ಆಗೋವರೆಗೆ ನಾವು ಮತ್ತೆ ಹೋರಾಟ ಹಿಂಗೆ ಮಾಡ್ತಾರೆ ಮತ್ತೆ ಬಿಡೋಣ.
ಅಲ್ಲ, ಇಬ್ಬರ ಹೆಸರು ಸಿಂಗಲ್ ಹೆಸರು ಹೋಗಿರುವಂತದ್ದು.
ನೋಡೋಣ, ಘೋಷಣೆ ಘೋಷಣೆ ಆಗ್ಬೇಕಲ್ಲ, ಆಗೋವರೆಗೆ ಹೇಳಲಿಕ್ಕೆ ಆಗಲ್ಲ. ನೋಡೋಣ, ನಮಗ್ ಗೊತ್ತಿಲ್ಲ ಅದು ಅವ್ರಿಗೆ ಡೆಲ್ಲಿ ಅವ್ರಿಗೆ ಗೊತ್ತು ಯಾವಾಗ ಮಾಡ್ತಾರೆ ಅಂತ.
ಯಾವಾಗ
ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ, ಯಾರೇ ನಿಂತರು ಕೆಲಸ ಜವಾಬ್ದಾರಿ ನಮ್ದು, ಮಾಡ್ತಾ ಇದೀವಿ.
ಬಿಜೆಪಿಯಲ್ಲಿನ ಬಂಡಾಯಗಳು ಕಾಂಗ್ರೆಸ್ಗೆ ಪ್ಲಸ್ ಆಗುವಂತ
ಅನುಕೂಲ ಆಗ್ಬೋದು, ನೋಡೋಣ. ಯಾಕಂದ್ರೆ ಇಡೀ ರಾಜ್ಯ ತುಂಬಾ ವಾತಾವರಣ ಸಮಸ್ಯೆ ಆಗಿದೆ.
ಈಗ ಎರಡು ಹೆಸರು ಓಡ್ತಾ ಇದೆ ಸರ್ ಬಿಜೆಪಿ.
ಹಾ
ಜಗದೀಶ್ ಶೆಟ್ಟರ್ ಮತ್ತು ಯತ್ನಾಳ್ ಅವರು.
ಹಾ.
ಇದನ್ನ ಯಾವ ತರ ನೀವು ಎದುರಿಸ್ತಾರೆ ಅಂತ ಹೇಳಿ?
ಇಲ್ಲ, ನಾವು ಬಿಜೆಪಿ ಅಂತ ಅಷ್ಟೇ ನೋಡೋರು, ವ್ಯಕ್ತಿಗತ ಇಲ್ಲ. ಬಿಜೆಪಿ ಕ್ಯಾಂಡಿಡೇಟ್ ಅಷ್ಟೇ ನೋಡೋರು ನಾವು. ಯಾರೇ ಹಾಕಿದ್ರು ಕೂಡ ನಾವು ಅದನ್ನ ಬಿಜೆಪಿ ಅಂತ ನಾವು ಎದುರಿಸ್ತೀವಿ ಅಷ್ಟೇ.
ಬಿಜೆಪಿ ಕಾರ್ಯಕರ್ತರು
ಯಾಕಂದ್ರೆ ಬೆಳಗಾವಿಯಲ್ಲಿ ಹಿಂದುತ್ವ ಬೆಲ್ಟ್ ಅಂತಿತ್ತು. ಈ ಸಾರಿ ಹೊರಗೆ ಕೊಡಬಾರ್ದು, ಗೋ ಗೋ ಬ್ಯಾಕ್ ಶೆಟ್ರು, ಹೀಗೆಲ್ಲ ಕೆಲವೊಂದಿಷ್ಟು ಅಭಿಯಾನಗಳು ನಡೀತಾ ಇದೆ. ಇದು
ಶೆಟ್ಟರ್ಗೆ ವಿರೋಧ ಇದೆ ಬೆಳಗಾವಿ.
ಇಲ್ಲ ಇಲ್ಲ, ಅದು ಏನ್ ಹೇಳೋದು ಅದು ಅವ್ರ ಸಂ ಪಾರ್ಟಿಗೆ ಸಂಬಂಧಪಟ್ಟದ್ದು, ನಮ್ಗೆ ಸಂಬಂಧ ಇಲ್ಲ.
ಕಾಂಗ್ರೆಸ್ ಸ್ವಲ್ಪ,
ನಾವ್ ಯಾರೇ ಬಂದ್ರು ಕೂಡ ಎದುರಿಸ್ಲಿಕ್ಕೆ ತಯಾರಿದೀವಿ.
ಯಾಕಂದ್ರೆ ಮತದಾರರು ಸ್ಥಳೀಯರಿಗೆ ಅನುಕೂಲ ಕೊಡುವ ನಿಟ್ಟಿನಲ್ಲಿ ಕೂಡ ಚಿಂತನೆ ಮಾಡ್ತಾರೆ.
ಅದು ಅವ್ರ ಪಕ್ಷ ಮಾಡ್ಬೇಕಂತ ನಮಗೆ ಹೇಳುವಂತದ್ದು ಪ್ರಶ್ನೆ ಅಲ್ಲ, ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅಂತ. ನಾವೇನಾದ್ರು ಬಿಜೆಪಿ ಅಭ್ಯರ್ಥಿ ಅಷ್ಟೇ ನಾವು ಎದುರು ನೋಡ್ತಾ ಇರೋದು ಅಷ್ಟೇ.
ಎರಡು ಕ್ಷೇತ್ರದಲ್ಲಿ ಹೇಗಿದೆ ಸರ್ ವಾತಾವರಣ?
ನೋಡೋಣ, ಇನ್ನು ನೋಡೋಣ, ಇನ್ನು ನಲವತ್ತೈದು ದಿವಸ ಇದ್ದಾರೆ, ಹಿಡಿಯೋ ಹಿಡಿದಿಟ್ಟು ಹೋಗ್ಬೇಕು ನಲವತ್ತೈದು ದಿವಸ.
ಟೆಂಪೋ ಪಿಕಪ್ ಆಗಿದೆ.